ಐತಿಹಾಸಿಕ ಗಾಜಿನ ಮನೆಯಲ್ಲಿ 216ನೇ ಫಲಪುಷ್ಪ ಪ್ರದರ್ಶನಕ್ಕೆ ವಿದ್ಯುಕ್ತ ಚಾಲನೆಗೆ ಎಲ್ಲ ಪೂರಕ ಸಿದ್ಧತೆಗಳು ಕೂಡ ಬಹಳ ಭರದಿಂದ ಸಾಗ್ತಾ ಇದ್ದಾವೆ. ಸೊ ಈ ಬಾರಿ ಸಂವಿಧಾನ ಶಿಲ್ಪಿ ಡಾಕ್ಟರ್ BR Ambedkar ಅವರ ವಿಷಯಾಧಾರಿತವಾದಂತ ಒಂದು ವಿಶೇಷ ಫಲಪುಷ್ಪ ಪ್ರದರ್ಶನ ಲಕ್ಷಾಂತರ ಪುಷ್ಪ ರಾಶಿಯ ನಡುವೆ ಅತ್ಯಂತ ಆಕರ್ಷಕವಾಗಿ ಮೂಡಿ ಬರ್ತಾ ಇದೆ. ಗಾಜಿನ ಮನೆಯ ಕೇಂದ್ರ ಸ್ಥಳದಲ್ಲಿ ಏನು ಪಾರ್ಲಿಮೆಂಟ್ ಹೌಸಿನ ಒಂದು ಫ್ಲೋರಲ್ ರೆಪ್ಲಿಕಾ ಬಹಳ ಆಕರ್ಷಕವಾಗಿ ಮೂಡಿ ಬರ್ತಾ ಇದೆ. ಅದರ ಮುಂದೆ ಸುಮಾರು 12 ಅಡಿ ಎತ್ತರದ ಅಂಬೇಡ್ಕರ್ ಪ್ರತಿಮೆಯ ಅನಾವರಣ ಕೂಡ ಆಗ್ತಾ ಇದೆ. ಅದರ ಜೊತೆಗೆ ಮಧ್ಯಪ್ರದೇಶದ ಹೌಹಾರ್ನಲ್ಲಿರ್ತಕ್ಕಂಥ ಅಂಬೇಡ್ಕರ್ ಅವರ ಏನು ಒಂದು ಹುಟ್ಟಿದ ಒಂದು ಸ್ಮಾರಕ ಭವನ ಇದೆ, ಅದರ ಒಂದು ಫ್ಲೋರಲ್ ರೆಪ್ಲಿಕಾ ಇರ್ಬೋದು, ಅವರ ದಾದಾರ್ನಲ್ಲಿರ್ತಕ್ಕಂಥ ಮುಂಬೈನ ಚೈತ್ಯ ಭೂಮಿ ಇರ್ಬೋದು, ಅದರೆಲ್ಲರ ಒಂದು ಏನು ಪುಷ್ಪ ಪ್ರತಿರೂಪಗಳು ಬಹಳ ಆಕರ್ಷಕವಾಗಿ ಹೊರಹೊಮ್ತಾ ಇದೆ. ಅದರ ಜೊತೆಗೆ ಅಂಬೇಡ್ಕರ್ ಅವರ ಜೀವನದ ಹಂತದ ಹಲವಾರು ಪ್ರಮುಖವಾದ ಘಟನಾವಳಿಗಳು ಏನು ನೈಜತೆಯಿಂದ ಕೂಡಿರುವಂತೆ ಇವತ್ತಿನ ಕಾಲಘಟ್ಟಕ್ಕೆ ಯುವ ಸಮುದಾಯಕ್ಕೆ ಮನಮುಟ್ಟುವಂತೆ ಬಹಳ ಆಕರ್ಷಕವಾಗಿ ಮೂಡಿ ಬರ್ತಾ ಇದೆ. ಮತ್ತೆ ಒಟ್ಟಾರೆ ಗಾಜಿನ ಮನೆಯಲ್ಲಿ ಸುಮಾರು 18 ಲಕ್ಷಕ್ಕೂ ಹೆಚ್ಚಿನ ಕುಂಡದಲ್ಲಿ ಬೆಳೆದಂತ ಸುಮಾರು 200 ಜಾತಿಯ ಆಕರ್ಷಕವಾದಂತಹ ವರ್ಣಮಯ ಹೂಗಳು, ಜೊತೆಗೆ ಕಟ್ ಫ್ಲವರ್ಸ್, ಅದರಲ್ಲಿ ವಿಶೇಷವಾಗಿ 8 ವಿಧದ ಆಕರ್ಷಕವಾದಂತಹ ಗುಲಾಬಿ ಮತ್ತು ಸೇವಂತಿಗೆ ಹೂಗಳು, ಸುಮಾರು 5ರಿಂದ 6 ವರ್ಣದ ಗುಲಾಬಿ ಸೇವಂತಿಗೆ ಹೂಗಳನ್ನು ಕೂಡ ಬಳಸಿ ಈ ಒಂದು ಆಕರ್ಷಕ ಫ್ಲೋರಲ್ ಪ್ರತಿರೂಪಗಳನ್ನ ನಾವು ತರ್ತಾ ಇದ್ದೇವೆ. ಮತ್ತೆ ಈ ಬಾರಿಯ ಒಂದು ಫಲಪುಷ್ಪ ಪ್ರದರ್ಶನಕ್ಕೆ ಸುಮಾರು 3ರಿಂದ 4 ರಾಜ್ಯಗಳು, ವಿಶೇಷವಾಗಿ ಕೇರಳ, ತಮಿಳುನಾಡು, ಕರ್ನಾಟಕ ಮತ್ತೆ ಊಟಿ, ಪೂನಾ, ಸೊ ಈ ಭಾಗದಿಂದ ವಿಶೇಷವಾದಂತಹ ಹೂಗಳನ್ನ ನಾವು ತರಿಸಿದೀವಿ. ಸೊ ಪ್ರವಾಸಿಗರು ಈ ಒಂದು ಪ್ರದರ್ಶನವನ್ನ ಆಗಮಿಸಿ ನೋಡಿ ಕಣ್ತುಂಬಿಕೊಳ್ಬೇಕು ಅಂತಕ್ಕಂಥದ್ದು ಇಲಾಖೆಯ ಆಶಯವಾಗಿದೆ.